ಮುಳ್ಳು ಕಂಟಿಗಳ ನಡುವೆ ಹಸುಗೂಸು ಪತ್ತೆ. ಏನು ಅರಿಯದ ಕಂದಮ್ಮನ ಬಿಸಾಡಿದ ಪಾಪಿಗಳು.
ರಾತ್ರಿ ಆತು ಯಾವಾಗ ಹಾಕ್ಯಾರ ಇನ್ನ ಯವ್ವ ಇರಿ ಮುಕ್ರ್ಯಾ ಯವ್ವ.
ಏನೂ ಅರಿಯದ ಪುಟ್ಟ ಕಂದಮ್ಮ ಮುಳ್ಳು ಕಂಟಿಗಳ ನಡುವೆ ಬಿದ್ದು ಒದ್ದಾಡುತ್ತಿದ್ದ ದೃಶ್ಯ. ಅದೆಷ್ಟು ನೋವು ಅನುಭವಿಸಿತ್ತೋ ಏನೋ. ಹೆತ್ತ ಮಗುವನ್ನ ಬಿಸಾಡಿದ ಘಟನೆ ಮುಧೋಳ ತಾಲೂಕಿನಲ್ಲಿ ನಡೆದಿದೆ. ಕುಯ್ಯೋ ಕುಯ್ಯೋ ಎಂದು ಅಳುವ ಸದ್ದು ಎಲ್ಲಿ ಅಂತ ನೋಡಿದ್ರೆ ಮುಳ್ಳಿನ ಪೊದೆಗಳ ನಡುವೆ ಬಿದ್ದಿತ್ತು. ಗ್ರಾಮಸ್ಥರು ಗಮನಿಸಿ ಎತ್ತಿ ನೋಡಿದ್ರೆ ಮೈತುಂಬಾ ಇರುವೆ ಮುಕ್ಕಿ ರಕ್ತ ಹಿರಬಂದು ಹೆಪ್ಪಗಟ್ಟಿತ್ತು. ಇದು ಮೆಳ್ಳಿಗೇರಿ ಗ್ರಾಮದಲ್ಲಿ ಕಂಡ ಮನ ಕಲಕುವ ದೃಶ್ಯ.
ರಾತ್ರಿ ಆತು ಯಾವಾಗ ಹಾಕ್ಯಾರ ಇನ್ನ ಯವ್ವ ಇರಿ ಮುಕ್ರ್ಯಾ ಯವ್ವ. ಅಯ್ಯೋ. ಯವ್ವ ರಕ್ತದ ಕಣ್ಣಿನ ಐತೆವ ಕೂಸೆವ.
ಯಾರೋ ಪಾಪಿಗಳು ಹಸುಗೂಸನ್ನ ಬಸವಂತ ಮೇತ್ರಿ ಎಂಬುವವರ ಹೊಲದಲ್ಲಿ ಬಿಸಾಡಿ ಹೋಗಿದ್ದಾರೆ. ಊರಿನವರು ಆ ಮಗುವನ್ನ ಹೊರತೆಗೆದು ಮಹಿಳೆಯರಿಗೆ ನೀಡಿದ್ರು. ಆರೈಕೆ ಮಾಡಿ ಬಳಿಕ ಹಲಗಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸುತ್ತಿದ್ದಾರೆ. ಹೆಚ್ಚಿನ ಮಾಹಿತಿ ಇನ್ನಷ್ಟೇ ತಿಳಿದು ಬರಬೇಕಿದೆ. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.